ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತೊಂದು ಸಿಂಪಲಾಗಿ ಬೆಂಡೆಕಾಯಿ ಗೊಜ್ಜು ತುಂಬ ಚೆನ್ನಾಗಿರುತ್ತೆ. ಬೆಂಡೆಕಾಯಿ ಗೊಜ್ಜು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನೋಡಿ, ಬೆಂಡೆಕಾಯಿ ತೊಗೊಂಡೆ, ಅದರಲ್ಲಿ ಎಷ್ಟು ಹಾಳಾಗಿದೆ ನೋಡಿ. ಮತ್ತು ನೋಡಿ, ಬೆಂಡೆಕಾಯಿಲಿ ಹೆಚ್ಚಬೇಕಾದ್ರೆ ನೀವು ಬೆಳಕಲ್ಲಿ ನೋಡ್ಕೊಂಡು ಹೆಚ್ಚಿ ನೋಡಿ. ಈಗ ಹುಳ ಇರುತ್ತೆ ನೋಡಿ. ನೋಡಿ, ಮತ್ತು ಬಲ್ತೋಗಿದೆ. ಮತ್ತು ನೋಡಿ ನೋಡಿ ಹುಳ ನೋಡಿ, ಕಪ್ಪು ಕಪ್ಪು. ನೋಡ್ಕೊಂಡು ಹೆಚ್ಚಿ ನೋಡಿ, ಇಷ್ಟು ಹೋಯ್ತು ನನಗೆ. ನೋಡಿ, ಬೆಂಡೆಕಾಯಿ ತೊಗೊಂಡಿದ್ದೀನಿ. ಒಂದು ಈರುಳ್ಳಿನ ಹೆಚ್ಕೊಂಡು 4 ಹಸಿಮೆಣ್ಸಿನ್ಕಾಯಿನ ಸುಮ್ಮನೆ ಈಗ ಸೀಳ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ಒಂದು ನಾಟಿ ಟೊಮೊಟೊನ ಹೆಚ್ಚಿಟ್ಕೊಂಡಿದ್ದೀನಿ. ತೆಂಗಿನಕಾಯಿ ತುರಿ, ಸಾಸಿವೆ, ಉಪ್ಪು, ಜೀರಿಗೆ ಪುಡಿ, ಸ್ವಲ್ಪ ಚಿಲ್ಲಿ ಪುಡಿ, ಎಣ್ಣೆ. ನೋಡಿ, ಇಷ್ಟು ಬೇಕು. ನೋಡಿ, ಗ್ರೀನ್ ಟೀ ರೆಡಿ ಆಗ್ತಾ ಇದೆ ನಂದು. ಆಫ್ ಮಾಡಿದ್ದೀನಿ. ಇದು ಸ್ಟವ್ ಅಂಟಿಸ್ಕೊಂಡು ಸ್ವಲ್ಪ ಬಾಡಿಸ್ಕೊಳ್ಳೋಣ. ಅಂದರೆ ಎಣ್ಣೆ ಏನೂ ಹಾಕ್ಕೊಬಾರ್ದು, ಅದು ಹಾಗೆ ಬಾಡಿಸ್ಕೊಳ್ಳೋಣ. ಒರೆಸಿ ನೋಡಿ, ತುಂಬ ಸಣ್ಣ ಅಲ್ಲ, ತುಂಬ ದಪ್ಪನೂ ಅಲ್ಲ, ಮೀಡಿಯಮಾಗಿ ಹೆಚ್ಕೊಂಡಿದ್ದೀನಿ. ಆಮೇಲೆ ಅದನ್ನು ಹೇಳಲಿಲ್ಲ ಅಂತ ಹೇಳಬೇಡಿ, ಯಾಕಂದರೆ ಎಲ್ರಿಗೂ ಗೊತ್ತಲ್ವ ಅದು ಅಂತೇಳಿ ನಾನು ಹೇಳಲಿಲ್ಲ. ನೋಡಿ, ಬಾಡಿಸ್ಕೊಳ್ಳೋಣ ಇದನ್ನು. ಇದನ್ನೀಗ ಸೋಸ್ಕೊಳ್ತೀನಿ ನಾನು. ಗ್ರೀನ್ ಟೀ ಕುಡಿಯೋಷ್ಟೊತ್ತಿಗೆ ಇದು ಬಾಡಿರುತ್ತೆ. ನಾನು ಪ್ಯಾಕೆಟ್ ತರಲ್ಲ ಗ್ರೀನ್ ಟೀ, ಈ ಥರ ಪೌಡ್ರ್ ತೊಗೊಳ್ಳೋದು. ಎಲೆ ಎಲೆ ಇರುತ್ತೆ ನೋಡಿ, ಈ ಥರ ಎಲೆ ಎಲೆ ಇರುತ್ತೆ, ಅದು ಒಳ್ಳೆಯದು. ಪ್ಯಾಕೆಟಲ್ಲಿ ನಮಗದು ಮೇಲೆ ಬಟ್ಟೆ ಹಾಕಿರ್ತಾರೋ ಕವರ್ ಹಾಕಿರ್ತಾರೋ ಗೊತ್ತಿಲ್ಲ, ಅದಕ್ಕೋಸ್ಕರ ನೋಡಿ ಈ ಥರ ತೊಗೊಳ್ಳೋದು ತುಂಬ ಒಳ್ಳೆಯದು. ಬೆಳಗ್ಗೆ ಎದ್ದು ಒಂದು ಲೋಟ ಗ್ರೀನ್ ಟೀ ಕುಡಿದ್ರೆ ಸಣ್ಣನೂ ಆಗ್ತಾರೆ, ಮತ್ತು ನನಗೆ ಎನರ್ಜಿ ಅವತ್ತೆಲ್ಲ ಫುಲ್ಲು ಆ್ಯಕ್ಟಿವ್ ಆಗಿರ್ತೀನಿ ನಾನು. ಅದಕ್ಕೋಸ್ಕರ ಬೆಳಗ್ಗೆ ಎದ್ದು ಒಂದು ಗ್ರೀನ್ ಟೀ ಕುಡಿತೀನಿ ನಾನು. ನೋಡಿ, ಇದು ಬಾಡಿಸ್ಕೊಳ್ಳೋಣ ಈಗ. ನೋಡಿ, ಇಷ್ಟಾದರೆ ಸಾಕು. ಇವಾಗ ಇದನ್ನೊಂದು ತಟ್ಟೆಗೆ ತೆಗೆದಿಟ್ಕೊಳ್ಳೋಣ. ಇದರಲ್ಲೇ ಮಾಡ್ಕೊಳ್ಳೋಣ. ಎಣ್ಣೆ ಹಾಕ್ಕೊಳ್ಳೋಣ. ಅದು ಕಾದಿತ್ತಲ್ವ ಬಾಣಲಿ, ನಾವು ಬೆಂಡೆಕಾಯಿ ಹುರ್ಕೊಂಡಿತ್ತು. ಸಾಸಿವೆ ಹಾಕ್ಕೊಳ್ಳೋಣ. ಈರುಳ್ಳಿ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ.
ಇದು ಸ್ವಲ್ಪ ಹಸಿ ವಾಸನೆ ಹೋದರೆ ಸಾಕು, ತುಂಬ ಕೆಂಪಾಗಬೇಕು ಅಂತ ಏನಿಲ್ಲ. ನೋಡಿ, ಇಷ್ಟಾದರೆ ಸಾಕು. ಟೊಮೊಟೊ ಹಾಕ್ಕೊಳ್ಳೋಣ. ಇದಕ್ಕೆಲ್ಲ ನಾಟಿ ಟೊಮೊಟೊ ತೊಗೊಂಡ್ರೆ ಸ್ವಲ್ಪ ಚೆನ್ನಾಗಿರುತ್ತೆ, ಹುಳಿ ಮತ್ತು ಬೇಗ ಬೇಯುತ್ತೆ. ಆಪಲ್ ಟೊಮೊಟೊ ಅಷ್ಟು ಬೇಯಲ್ಲ. ಉಪ್ಪು ಹಾಕ್ಕೊಳ್ಳೋಣ ಇವಾಗ. ಚಿಲ್ಲಿ ಪುಡಿ ಹಾಕ್ಕೊಳ್ಳೋಣ. ಚಿಲ್ಲಿ ಪುಡಿ ಸ್ವಲ್ಪ, ಯಾಕಂದರೆ ನಾವು ಮೆಣಸಿನ್ಕಾಯಿ ಹಾಕಿರ್ತೀವಿ, ಕಲರು ಟೇಸ್ಟ್ಗೆ. ಇದು ಬ್ಯಾಡಿಗೆ ಮೆಣಸಿನ್ಕಾಯಿದು ಪುಡಿ ನೋಡಿ, ಸ್ವಲ್ಪ ಸಾಕು. ಈ ಮೆಣಸಿನ್ಕಾಯಿ ಪುಡಿ ಖಾರ ಸ್ವಲ್ಪ ಖಾರ ಕೊಡುತ್ತೆ ಮತ್ತು ಕಲರ್ ಬರುತ್ತೆ, ಅದಕ್ಕೋಸ್ಕರ ಹಾಕೋದು ಒಂದೊಂದು ಸ್ಪೂನ್ ನಾನು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಮತ್ತು ಎಷ್ಟು ಕಲರ್ ಬಂದಿದೆ ನೋಡಿ. ನೋಡಿ, ಇಷ್ಟಾಗುವಾಗ ಸ್ವಲ್ಪ ಜೀರಿಗೆ ಪುಡಿ ಹಾಕ್ಕೊಳ್ಳೋಣ. ನೋಡಿ, ಈಗ ಬೆಂಡೆಕಾಯಿನ ನಾವು ನೋಡಿ ಹುರಿದಿಟ್ಕೊಂಡಿದ್ವಲ್ಲ, ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದು. ತುಂಬ ಈಸಿ, ತುಂಬ ಬೇಗ ಆಗುತ್ತೆ. ಚಪಾತಿಗೆ ನೀವು ಇದನ್ನು ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಈರುಳ್ಳಿ ಟೊಮೊಟೊ ಜಾಸ್ತಿ ಹಾಕ್ಬಿಟ್ಟು ಗೊಜ್ಜು ಥರ ಮಾಡಿಕೊಂಡ್ರೆ ಅನ್ನಕ್ಕೂ ಆಗುತ್ತೆ, ಚಪಾತಿಗಂತೂ ತುಂಬ ಚೆನ್ನಾಗಿರುತ್ತೆ. ಮತ್ತು ನೀವು ಈ ಥರ ಮಾಡಿದ್ರೆ ನಿಮಗೆ ಯಾವುದಕ್ಕೂ ಉಳಿಯಲ್ಲ, ಹಾಗೇ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಬೌಲ್ಗೆ ಹಾಕ್ಕೊಂಡು ಹಾಗೇ ತಿಂತಾರೆ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಇವಾಗ ಸ್ವಲ್ಪ ಒಂದು 2-3 ನಿಮಿಷ ಇದೆಲ್ಲ ಹೊಂದ್ಕೊಂಡು ಫ್ರೈ ಆಗಬೇಕು. ಈ ಮಸಾಲೆಯಲ್ಲಿ ಬೆಂಡೆಕಾಯಿ ಫ್ರೈ ಆಗೋ ಥರ ಹುರಿಬೇಕು, ಸಣ್ಣ ಉರಿಲಿಟ್ಕೊಂಡು. ನೋಡಿ, ಇಷ್ಟಾದರೆ ಸಾಕು. ಈಗ ಇದಕ್ಕೊಂಚೂರು ಕಾಯಿ ತುರಿ, ನಿಮಗೆ ಬೇಕಾದರೆ ಹಾಕ್ಕೊಳ್ಬೋದು, ಬೇಡದಿದ್ದರೆ ಬೇಡ. ಸ್ವಲ್ಪ ಥರ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ನಾವು ತಿನ್ನುವಾಗ ಬಾಯಿಗೆ ಬಾಯಿ ಕಾಯಿ ಸಿಕ್ಕಿದಾಗ ತುಂಬ ಚೆನ್ನಾಗಿರುತ್ತೆ. ಸಾಕಷ್ಟೇ ನೋಡಿ, ಒಂದು 2 ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಕೊತ್ತಂಬರಿನೂ ಹಾಕ್ಕೊಬೋದು, ನಾನು ಕೊತ್ತಂಬರಿ ಹಾಕಲ್ಲ. ಅಷ್ಟೇ ಮಿಕ್ಸ್ ಮಾಡಿದ್ರೆ ನೋಡಿ bendekayipalya ರೆಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನೀವು ಒಂದು ಸರಿ ಮಾಡಿ, ಆಮೇಲೆ ನೀವು ಯಾವಾಗಲೂ ಮಾಡೋಕ್ಕೆ ಶುರು ಮಾಡ್ತೀರ, ಅಷ್ಟು ಚೆನ್ನಾಗಿರುತ್ತೆ ನೋಡಿ. ನೋಡಿ, ರುಚಿಯಾದ bendekayipalya ರೆಡಿ ಆಯಿತು. ಒಂದು ಸರಿ ಮಾಡ್ತೀನಿ, ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. ಮಾಡಿಬಿಟ್ಟು ಕಮೆಂಟ್ಸಲ್ಲಿ ಹೇಳಿ ಹೇಗಿತ್ತು ಅಂತೇಳಿ.